ವೀಕ್ಷಕರೇ, ಕೋಡಿಮಠ ಸ್ವಾಮೀಜಿಗಳು ಅವರು ಜಗತ್ತಿಗೆ ಸಂಭವಿಸುವ ಕಂಟಕಗಳ ಬಗ್ಗೆ ಮೊದಲೇ ಮುನ್ಸೂಚನೆ ನೀಡಿದ್ದಾರೆ. ಅವುಗಳಲ್ಲಿ ಯಾವುದೆಂದರೆ ಕೇರಳದ ವಯನಾಡು ಭೂಕುಸಿತ ಹಾಗೂ ಭಾರತದ ಕೆಲವೊಂದು ಪ್ರದೇಶಗಳಲ್ಲಿ ಜಲಕಂಟಕ ಬಾಧೆಗಳು ಕಂಡುಬಂದಿದೆ ಹಾಗೂ ಇನ್ನಿತರ ಹಾನಿಗಳು ಜಗತ್ತಿಗೆ ಸಂಭವಿಸಲಿದ್ದು, ಮುಂದೆ ಬರುವ ಸಂಕಷ್ಟಗಳು ಯಾವುದ್ಯಾವುದು ಎಂದು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈಗ ಕೇಳುವಂಥದ್ದು ಮಳೆ ಬೆಳೆ ವಿಚಾರದಲ್ಲಿ ಮಳೆ ಬರುತ್ತೆ, ಸಾಕಷ್ಟು ಮಳೆ ಬರುತ್ತೆ. ಮುಂದೆ ಜಲಪ್ರಳಯ ಆಗೋ ಲಕ್ಷಣವೂ ಇದೆ. ಅದಕ್ಕೇನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಪ್ರಕೃತಿ ಮುನಿದಿದೆ, ಸರಿಯಾಗ್ತದೆ, ಏನು ದೊಡ್ಡದೇನಾಗಲ್ಲ. ಪ್ರಾಮುಖ್ಯವಾಗಿ ಮೂರು ದುರಂತಗಳನ್ನು ಹೇಳ್ತೀನಿ. ಒಂದು ಜಾಗತಿಕ ಮಟ್ಟದ ದುರಂತ, ವಿಪರೀತವಾಗಿ ಜಲಪ್ರಳಯವಾಗಿ ಒಂದೆರಡು ರಾಷ್ಟ್ರಗಳು ಮುಚ್ಚಿ ಹೋಗುವ ಪ್ರಸಂಗ ಇದೆ. ಬಹಳ ಮಳೆ ಆಗಿ ಜಲಪ್ರಳಯ ಮುಚ್ಚೋ ಪ್ರಸಂಗ ಇದೆ. ಎಲ್ಲೋ ಆದಂಥ ಘಟನೆ, ವಾಯು ಮಾಲಿನ್ಯ ಭಾರತದ ಮೇಲೆ ಬಂದು ಜನಗಳ ಅಪಮೃತ್ಯುಗೆ ಈಡಾಗುವ ಸನ್ನಿವೇಶ ಇದೆ. ಎಲ್ಲೋ ಬಾಂಬ್ ಹಾಕಿದ್ರು, ಎಲ್ಲೋ ಎಕ್ಸ್ಪೋಸ್ ಆಯಿತು, ಆ ವಾಯು ಇತ್ತ ಕಡೆ ಬೀಸಿ ಜನರ ಅಕಾಲ ಮೃತ್ಯುವಿಗೂ ತೊಂದರೆಗಳಿಗೂ ಅಂಗಹಿರಿದು ಅವಕಾಶ ಇದೆ. ಒಂದು ಜಾಗತಿಕ ಮಟ್ಟದ ತೊಂದರೆ, ರಾಷ್ಟ್ರೀಯ ಮಟ್ಟದ ತೊಂದರೆ. ವಿಜಯದಶಮಿಯಿಂದ ಸಂಕ್ರಾಂತಿ ಒಳಗೆ ಜಗತ್ತಿನ ಸಾಮ್ರಾಟರು ತಲ್ಲಣಗೊಳ್ಳುವಂಥ ದುರ್ಘಟನೆ ನಡೀತದೆ. ಆಳುವರು ಅರಿತರೆ ಇದನ್ನು ತಪ್ಪಿಸಿಕೊಳ್ಬಹುದು. ಇದು ರಾಷ್ಟ್ರ ಮಟ್ಟದ ಈ ಸಂವತ್ಸರದಾಗುವಂಥ ಬಹಳ ಒಂದು ದುರ್ಘಟನೆ. ಆಳವರು ಅರಿತರೆ ಇದರಿಂದ ಪರವಾಗಬಹುದು, ಇಲ್ಲವಾದರೆ ಕಟ್ಟಿಟ್ಟ ಬುತ್ತಿ. ಮೂರನೇದಾಗಿ ಈ ಕರುನಾಡಿಗೆ ಕೆಲವೊಂದು ಆಪತ್ತಿದೆ. ಆಪತ್ತು ಬಹಳ ಏನು ಕಷ್ಟದಾಯಕವಲ್ಲ. ಕೆಲವು ಸಾವು ನೋವುಗಳು, ದುಃಖಗಳು, ರಾಜಕೀಯ ವರ್ಗದ ಪ್ರಭಾವಗಳು ಇವೆಲ್ಲ ಬರ್ತವೆ. ದೈವ ಕೃಪೆಯಿಂದ ಪಾರಾಗ್ತದೆ. ಅದರಿಂದ ಈ ಮೂರು ಆಘಾತಗಳು ಕಟ್ಟಿಟ್ಟ ಬುತ್ತಿನೇ ಇವು. ಅದಕ್ಕೆ ಜಾಗತಿಕ ಮಟ್ಟದಲ್ಲಿ ಪ್ರಳಯ ಮಳೆಯಿಂದ ಆಗುವಂತಹದ್ದು. ಕೈಲಾಸ ಗೌರಿ ಶಂಕರ ಶಿವಶಿವ ಎಂದಿತ್ತು.
ಭೂಮಿ ನಡುಗಿತ್ತು, ಮಳೆ ಬೆಳೆಗಳು ತಲ್ಲಣಗೊಂಡಾವು, ಜನಗಳು ಅತೃಪ್ತರಾದಾರು, ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ. ಈ ಭಾರತ ದೇಶದಲ್ಲಿ ನಾನು ಹೇಳಿದಾಗ ಒಂದು ಘಟನೆ ಆಗೇ ಆಗುತ್ತೆ. ಅದನ್ನು ತಪ್ಪಿಸ್ಕೊಳ್ತಕ್ಕಂಥದ್ದು ಆಳವರ ಕೈಲಿದೆ, ತಪ್ಪಿಸ್ಕೋಬಹುದು. ಇಲ್ಲ ಅಂದರೆ ಜಗತ್ತಿನ ಸಾಮ್ರಾಟರು ತಲ್ಲಣಗೊಳ್ಳುವಂಥ ಘಟನೆ ಆಗ್ತದೆ. ಇನ್ನು ಕರುನಾಡಿಗೆ ಇದು ಮಳೆ ಬರುತ್ತೆ, ಬರದಂಗೆ ಏನಿಲ್ಲ. ಕೆಲವು ಸಣ್ಣ ಪುಟ್ಟ ಆಘಾತಗಳಿದ್ದಾವೆ, ಇದು ದೈವ ಕೃಪೆಯಿಂದ ಪಾರಾಗ್ತದೆ.
ಪ್ರಸ್ತುತ ರಾಜಕೀಯ ಸನ್ನಿವೇಶ ಕಾಂಗ್ರೆಸ್ ಸರ್ಕಾರದ್ದಿರ್ಬೋದು ಅಥವಾ
ಹೇಳಿದ್ನಲ್ಲ, ಸ್ಥಿರವಾಗಿರುತ್ತೆ.
ಸ್ಥಿರವಾಗಿ ಸಿದ್ದರಾಮಯ್ಯ ಅವ್ರದ್ದು ಇರ್ತಾರೆ.
ಒಬ್ಬ ವ್ಯಕ್ತಿ ನಾನು ಹೇಳಲ್ಲ ಯಾವತ್ತೂ.
ಅಜ್ಜಾರಿ, ಈ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರಲ್ಲ ಸರ್ಕಾರ, ಅದೇನು ಒಳ್ಳೇದು ಅನ್ಸ್ತದೆ, ಹೆಂಗ ಅನ್ಸ್ತದೆ? ಏನ ಜನರನ್ನ?
ಈಗ ಕೋಆಪರೇಟಿವ್ ಬಗ್ಗೆ ಈಗ ತಾನೇ ಮಾತಾಡಿದ್ವಿ ಅಲ್ವೇ? ಹೀಗಾಗಿ ಅದು ಒಳ್ಳೇದನ್ನೇ, ಜನ ಬಡವರಿಗೆ ಮತ್ತು ಜನಸಾಮಾನ್ಯರಿಗೆ, ನಿರ್ಗತಿಕರಿಗೆ. ನೋಡಿ ಎಷ್ಟು ಜನ ಕೊಂಡು ಪೇಪರ್ ನೀವೇ ಹೇಳ್ತಿರಲ್ಲ, ಲಕ್ಷ ಜನ ಬಂದರು, ಕೋಟಿ ಹೆಣ್ಮಕ್ಳು ಬಂದರು, ಯಾವ ಹೆಣ್ಣು ಸ್ವಾತಂತ್ರ್ಯ ಇರಲಿಲ್ಲ ಅಂತ ಹೆಣ್ಣು ಮಕ್ಕಳು ಅಡ್ಡಾಡೋಕೆ ಅವಕಾಶ ಆಯಿತು. ದೇಶ ನೋಡಿರು, ಕೋಶ ಓದು ದೇಶ ತಿರುಗು ಅಂತಾರೆ, ಪುಣ್ಯಕ್ಷೇತ್ರಗಳು ಹೋಗ್ತಾರೆ, ನೋಡ್ತಾರೆ, ಅನ್ಕೊಂತಾರೆ. ಅದು ಬಹಳ ಮುಖ್ಯವಾದ, ಒಳ್ಳೇದೇ, ತಪ್ಪೇನಿಲ್ಲ.
ಈಗ.